ಹಲೋ ಫ್ರೆಂಡ್ಸ್, ನಮಸ್ತೆ. ಸೊ ಅಂತೂ ಇಂತೂ ಬ್ಯಾಂಗ್ಳೂರಲ್ಲೂ ಕೂಡ ಸ್ವಲ್ಪ ಮಳೆ ಆಯಿತು ಅಲ್ವಾ? ಬಟ್ ಮದ್ದಿದ ಮಳೆ ಅಂತೂ ತುಂಬ ಖುಷಿ ಕೊಟ್ಟಿಲ್ಲ ಅಂದ್ರೂ ಸ್ವಲ್ಪ ಮಟ್ಟಿಗಾದರೂ ಖುಷಿ ಆಯಿತು. ಸೊ because ತುಂಬ ಜೋರಾಗೂ ಕೂಡ ಮಳೆ ಬರ್ತಾ ಇಲ್ಲ ಇವಾಗ ಅಲ್ವಾ? 5 ನಿಮಿಷ 10 ನಿಮಿಷ ಬರುತ್ತೆ, ಮಳೆ ಸ್ಟಾಪ್ ಆಗ್ತಾ ಇದೆ ನಮ್ಮ ಏರಿಯಾದಲ್ಲಿ. ಸೊ ನಿಮ್ಮ ಕಡೆ ಹೇಗಿದೆ ಮಳೆ ಅಂತ ಕಮೆಂಟಲ್ಲಿ ಶೇರ್ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕೆ ಮುಂಚೆ ತಾವೇನಾದ್ರು ಮೊದಲನೇ ಬಾರಿ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಆದರೆ ನಿಮ್ಮೆಲ್ಲರಿಗೂ ಕೂಡ ತುಂಬ thanks ಅಂತ ತಿಳಿಸ್ತಾ ಮತ್ತೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾಕಂದರೆ ಮಿನಿ ವ್ಲಾಗ್ಸೇ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರೂ ಕೂಡ. ಹಾಗಾಗಿ ಸೊ ಖಂಡಿತ ಮಿನಿ ವ್ಲಾಗ್ಸ್ನ ಕೂಡ ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಇದೇ ರೀತಿ. ಸೊ ಮನೆಗೆ ಬಂದು ಸ್ವಲ್ಪ ಕೆಲಸಗಳೆಲ್ಲನೂ ಮುಗಿಸಿದ ನಂತರ ನೈಟ್ ಡಿನ್ನರಿಗಾಗಿ ನಾನಿವತ್ತು ಅಕ್ಕಿ ರೊಟ್ಟಿ ಜೊತೆಯಲ್ಲಿ ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ಒಂದು digestion ಪೌಡರ್ ಕೂಡ ಮಾಡ್ಕೊಂಡಿದ್ದೆ. ಯಾಕೆ ಏನು ಎತ್ತ ಎಲ್ಲದೂ ಕೂಡ ಇವತ್ತಿನ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ನಾನಿಲ್ಲಿ ಅಕ್ಕಿ ರೊಟ್ಟಿ ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಮೊದಲು ಒಂದು ಬಾಣಲಿಗೆ ಎರಡು ಗ್ಲಾಸಷ್ಟು ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೆ. ಅದು ಸ್ವಲ್ಪ ಮಟ್ಟಿಗೆ ಬಿಸಿ ಆದಮೇಲೆ ಅಕ್ಕಿ ಹಿಟ್ಟನ್ನು ನೀವು ಡೈರೆಕ್ಟಾಗಿ ಅದಕ್ಕೆ ಹಾಕ್ಬೋದು, ಒಂದು 2 ಸ್ಪೂನು. ಬಟ್ ನನಗೆ ಡೈರೆಕ್ಟಾಗಿ ಹಾಕಿದಾಗ ತುಂಬ ಸಲ ಗಂಟಾಗಿದೆ. ಹಾಗಾಗಿ ನಾನು ಒಂದು ಬೌಲ್ಗೆ 2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ನೀರಲ್ಲಿ ಗಂಟಿಲ್ಲದೆ ರೀತಿ ಮಿಕ್ಸ್ ಮಾಡಿಕೊಂಡು ಆನಂತರ ಈ ಪಾತ್ರೆಯಲ್ಲಿ ಬಿಸಿಯಾಗಿರೋ ನೀರಿಗೆ ಮಿಕ್ಸ್ ಮಾಡ್ತೀನಿ. ಸೊ ಇದನ್ನ ಈ ರೀತಿ ಗಂಟು ಆಗದೆ ಇರೋ ರೀತಿಯಾಗಿ ಕಂಟಿನ್ಯೂಯಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ತೀನಿ. ಸೊ ಅಕ್ಕಿ ರೊಟ್ಟಿಯನ್ನು ತುಂಬ ಜನ ಮಸಾಲೆ ರೊಟ್ಟಿ ಥರನೂ ಮಾಡ್ತಾರೆ. ನಾನು ಈ ರೀತಿ ಕೂಡ ಮಾಡ್ತೀನಿ, ಆ ರೀತಿ ಕೂಡ ಮಾಡ್ತೀನಿ. ಸೊ ಅವತ್ತಿನ ದಿನ ನನಗೆ ಹೇಗೆ ಇಂಟ್ರೆಸ್ಟ್ ಇರುತ್ತೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರುವಾಗ ಸೊ ನೋಡ್ತಾ ಇರ್ಬೋದು ಕನ್ಸಿಸ್ಟೆನ್ಸಿ ಸ್ವಲ್ಪ ತಿಕ್ಕಾಗ್ತಾ ಬರುತ್ತೆ. ಇವಾಗ ನಾನು ಇದಕ್ಕೆ ಒಂದು 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತೀನಿ. ಸೇಮ್ ನೀವು ಮುದ್ದೆ ಹೇಗೆ ಮಾಡ್ತೀರಾ ಅಲ್ವಾ ಅದೇ ರೀತಿಯಾಗಿ ನಾನು ಮಾಡೋದು. ಸೊ ಬಟ್ ಮುದ್ದೆನ ಕಟ್ತೀವಿ, ಬಟ್ ಇದನ್ನು ಹಾಗೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಬೆಂದ ಮೇಲೆ ಇದನ್ನು ಚೆನ್ನಾಗಿ ನಾದ್ಕೊಂಡು ರೊಟ್ಟಿ ಮಾಡ್ತೀವಿ ಅಷ್ಟೇ. ಸೊ ನೋಡ್ತಾ ಇದ್ದೀರಲ್ವ, ಇವಾಗ ಆ ಕುದೀತಿರುವಂತಹ ಬಿಸಿ ನೀರಲ್ಲಿ ನಾನು 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಈ ರೀತಿಯಾಗಿ ಸೆಂಟ್ರಲ್ ಒಂದು ಸಲ ಮಿಕ್ಸ್ ಮಾಡಿದ್ದೀನಿ. Because ಎಲ್ಲನಕ್ಕೂ ಕೂಡ ನೀಟಾಗಿ ಬೇಯೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನೋಡ್ತಿದ್ದೀರಲ್ಲ. ಸೊ ಈ ರೀತಿಯಾಗಿ ಸೊ ಇದು ಚೆನ್ನಾಗಿ ಬೆಂದ್ಕೋಬೇಕು. ಹಾಗಾಗಿ ಫ್ಲೇಮನ್ನು ನಾನು ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಇಲ್ಲಾಂದರೆ ಅಕ್ಕಿ ಹಸಿಟ್ಟಲ್ವ, ಸೊ ಬೇಗ ಸೀದೋಗೋ ಚಾನ್ಸಸ್ ಕೂಡ ಇದೆ. ಹಾಗೆ ಈ ಪಾತ್ರೆ ಕೂಡ ಸ್ವಲ್ಪ ಹಳೇದಾಗಿರೋದ್ರಿಂದ ಬೇಗ ಸೀದೋಗ್ಬೋದು. ಸೊ ಅದು ಬೇಯ್ಕೊಳ್ಳೋ ಅಷ್ಟರಲ್ಲಿ ನಾನು ಒಂದು digestion ಪೌಡರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಸೋಂಪು, ಹಾಗೆ 1 ಸ್ಪೂನಷ್ಟು ಅಜ್ವೈನನ್ನು ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ಅಥವಾ ಒಂದು ಅರ್ಧ ಸ್ಪೂನಷ್ಟು ಕಲ್ಲುಪ್ಪು. ಸೊ ಇದೆಲ್ಲದನ್ನು ಕೂಡ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ಏನು ಹೇಳಿದೆ ಅಲ್ವಾ ಆವಾಗಲೇ, ಜೀರಿಗೆ, ಸೋಂಪು, ಅಜ್ವೈನ್ ಜೊತೆಯಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅಥವಾ ಒಂದು ಕಾಲು ಭಾಗದಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಸೊ ಹಾಕ್ಕೊಂಡು ಇದನ್ನ ಡ್ರೈ ರೋಸ್ಟ್ ಮಾಡಿ ಮಿಕ್ಸಿಯಲ್ಲಿ ಪೂರ್ತಿ ಪೌಡರ್ ಫಾರ್ಮ್ ಆಗಿ ಇದು ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನೀವು ಮಿಕ್ಸಿಯಲ್ಲಿ ಪೂರ್ತಿ ಪೌಡರ್ ಫಾರ್ಮ್ ಆಗಿ ಮಾಡ್ಕೋಬೇಕಾಗತ್ತೆ. ಸೊ ಈ ಒಂದು ಪುಡಿಯನ್ನು ನೀವು ಮಜ್ಜಿಗೆಯಲ್ಲಿ ಹಾಕ್ಕೊಂಡು ಕುಡಿಬೇಕಾಗತ್ತೆ ಪ್ರತಿನಿತ್ಯ. ಸೊ ಇದನ್ನು ಯಾಕೆ ನಾವು ಬಳಸಬೇಕು ಅಂತ ನೀವು ಕೇಳೋದಾದರೆ, ಇವಾಗ ಬೇಸಿಗೆ ಬೇರೆ ಅಲ್ವಾ. ಸೊ ತುಂಬ ಜನಕ್ಕೆ ಏನು ಪ್ರಾಬ್ಲಮ್ ಅಂತ ಅಂದರೆ ಬೇಸಿಗೆಯಲ್ಲಿ ಬೇಗ ಡೈಜೆಷನ್ ಆಗಲ್ಲ ಅನ್ನೋವಂಥದ್ದು. ಸೊ ನಾನು ಕೂಡ ಇದನ್ನು ಅಗ್ರಿ ಮಾಡ್ತೀನಿ ಸ್ನೇಹಿತರೆ. ಹಾಗೆಯೇ ಸ್ವಲ್ಪ ಊಟ ಮಾಡಿದರೂ ಸಾಕು, ತುಂಬಾ ಹೆವಿಯಾಗಿ ತಿಂದಿದ್ದೀವೇನೋ ಅನ್ನೋ ಥರ ಕೂಡ ಫೀಲ್ ಆಗ್ತಾ ಇರುತ್ತೆ. ಸೊ ಅಂಥ ಸಮಯದಲ್ಲಿ ನೀವು ಒಂದು ಗ್ಲಾಸ್ ಮಜ್ಜಿಗೆಗೆ ಈ digestion ಪೌಡರ್ ಒಂದು 1/4 ಟೇಬಲ್ ಸ್ಪೂನಷ್ಟು ಅಥವಾ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ನೀವು ಎಷ್ಟು ಜನ ಇದ್ದೀರಾ ಅಷ್ಟು ಜನದ ಮೇಲೆ ನೋಡಿಕೊಂಡು ನೀವು ಈ ಪೌಡರನ್ನು ಹಾಕೊಂಡು ಕುಡಿದ್ರೆ ನಿಮಗೆ ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗೆ ತುಂಬ ಜನಕ್ಕೆ ಬಾಡಿ ಹೀಟ್ ಕೂಡ ಆಗ್ತಿರುತ್ತಲ್ವ, ಇದರಲ್ಲಿ ಸೋಂಪು ಕಾಳು ಇರೋದ್ರಿಂದ ನಿಮಗೆ ಬಾಡಿ ಹೀಟ್ ಅನ್ನೋ ಥರನೂ ಇರೋದಿಲ್ಲ. ಸೊ ಹಾಗಾಗಿ ಈ ಒಂದು digestion ಪೌಡರನ್ನು ನಾವು ಪದೇ ಪದೇ ಮಾಡ್ಕೊಳ್ಳೋದಕ್ಕಿಂತ ಅಥವಾ ಸಮ್ಟೈಮ್ ಮಜ್ಜಿಗೆ ಮಾಡುವಾಗ ಮಸಾಲೆ ಮಜ್ಜಿಗೆ ಮಾಡೋದಕ್ಕೆ ನಮಗೆ ಟೈಮ್ ಕೂಡ ಇರೋದಿಲ್ಲ. ಸೊ ಅಂಥ ಟೈಮಲ್ಲಿ ನಾವು ಈ digestion ಪೌಡರ್ ಇದ್ದರೆ ಸೊ ನಾರ್ಮಲ್ ಮಜ್ಜಿಗೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ digestion ಪೌಡರ್ ಹಾಕ್ಕೊಂಡು ಆರಾಮಾಗಿ ಕುಡಿಬೋದು. ಹಾಗಾಗಿ ಈ ಒಂದು ಪೌಡರನ್ನು ನಾನು ಮಾಡಿಟ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಜಸ್ಟ್ ಸಿಂಪಲ್ಲಾಗಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ 2 ಟೈಮಿಗೆ ಮಾಡ್ಕೊಂಡಿದ್ದೆ. ಬಟ್ ನನ್ನ ಹಸ್ಬೆಂಡ್ ಕೂಡ ಹೇಳ್ತಾಯಿದ್ರು, ಸೊ ಅವ್ರಿಗೂ ಕೂಡ ಸರಿ ಹೋಯಿತು ಡೈಜೆಷನ್, ಸ್ವಲ್ಪ ಇದು ಚೆನ್ನಾಗಿದೆ, ಇದೇ ಥರ ಎವ್ರಿಡೇ ಮಜ್ಜಿಗೆ ಮಾಡು ಅಂತ ಹೇಳಿದರು. ಸೊ ಪ್ರತಿನಿತ್ಯ ಪದೇ ಪದೇ ಈ ರೀತಿ ಮಾಡೋಕ್ಕೆ ಟೈಮ್ ಇರಲ್ಲ ಅಲ್ವಾ. ಸೊ ಹಾಗಾಗಿ 1 ವೀಕ್ 15 ಡೇಸ್ಗೆ ಆಗುವಷ್ಟು digestion ಪೌಡರನ್ನು ಕೂಡ ಮಾಡಿಟ್ಕೊಂಡಿದ್ದಾಯಿತು. ಅಷ್ಟರಲ್ಲಿ ಇಲ್ಲಿ ಹಿಟ್ಟು ಕೂಡ ಚೆನ್ನಾಗಿ ಬೆಂದಿತ್ತು. ಸೊ ಇವಾಗ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡುವಾಗ ಕೂಡ ಅಷ್ಟೇ, ಯಾವತ್ತೂ ಕೂಡ ಫ್ಲೇಮ್ನ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಇರಬೇಕು. ಇವಾಗ ಇದನ್ನು ಗಂಟಿಲ್ಲದೆ ರೀತಿಯಾಗಿ ಚೆನ್ನಾಗಿ ಮುದ್ದೆ ಹೇಗೆ ನಾದ್ತೀವಿ ನೋಡಿ ನಾವು, ಆ ರೀತಿಯಾಗಿ ಚೆನ್ನಾಗಿ ನೀವು ನಾದ್ಕೋಬೇಕಾಗುತ್ತೆ. ಇದೇ ಮೇಯ್ನ್ ಪ್ರೊಸೆಸ್ಸು ಗೈಸ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಇಲ್ಲಿ ನೀವು ಗಂಟಿಲ್ಲದೆ ರೀತಿ ನಾದ್ಕೊಂಡ್ರೆ ಆವಾಗ ನೀವು ಅಕ್ಕಿ ರೊಟ್ಟಿ ಹಾಕುವಾಗ ಮಧ್ಯೆ ಮಧ್ಯೆ ಗಂಟೇನೂ ಸಿಗೋಲ್ಲ. ಹಾಗೆ ಚೆನ್ನಾಗಿ ನಾದುವಾಗ ಕೂಡ ಈಸಿ ಆಗುತ್ತೆ. ಇವಾಗ ನಾನು ಮುಟ್ಟು ನೋಡಿದೆ ನೋಡಿ, ಸ್ವಲ್ಪನೂ ಕೈ ಗಂಟ್ತಾ ಇಲ್ಲ. ಸೊ ಇದು ಚೆನ್ನಾಗಿ ಬೆಂದ್ಕೊಂಡಿತ್ತು. ಅದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ಸೊ ತಣ್ಣಗಾದ್ಮೇಲೆ ಇವಾಗ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ತಾ ಇದ್ದೀನಿ. ಸೊ ಇಲ್ಲೂ ಕೂಡ ಅಷ್ಟೇ, ಏನಾದ್ರು ಗಂಟಿದ್ರೆ ನೋಡಿಬಿಟ್ಟು ಅದೆಲ್ಲನೂ ಚೆನ್ನಾಗಿ ನಾದ್ಕೊಳ್ತೀನಿ. ಸೊ ಇದಕ್ಕೆ ಬೇಕಂದರೆ ನೀವು ಮಧ್ಯೆ ಮಧ್ಯೆ ಸ್ವಲ್ಪ ಹಸಿಟ್ಟನ್ನು ಹಾಕೋಬೇಕು. ಸೊ ಹಸಿಟ್ಟನ್ನು ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ನಾದಬೇಕಾಗುತ್ತೆ. ಸೊ ಈ ರೀತಿ ಗಟ್ಟಿಯಾಗಿ ನಾದ್ಕೊಂಡ್ರೆ ರೊಟ್ಟಿ ಮಾಡುವಾಗ ಕೂಡ ಮತ್ತೆ ಎಕ್ಸ್ಟ್ರಾ ಹಿಟ್ಟು ಜಾಸ್ತಿ ಹಾಕ್ಕೊಂಡು ನಾದಬೇಕಪ್ಪ, ಬರ್ತಾ ಇಲ್ಲ ರೊಟ್ಟಿ ಅನ್ನೋ ಥರ ಏನೂ ಆಗಲ್ಲ, ಬೇಗನೆ ಬರುತ್ತೆ ರೊಟ್ಟಿ. ಸೊ ಈ ರೀತಿಯಾಗಿ ನಾನೆಲ್ಲನೂ ನಾದಿ ಇಟ್ಕೊಳ್ತಾ ಇದ್ದೀನಿ. ಸೊ ಫಸ್ಟು ಇಲ್ಲಿ ನಾನು ಅರ್ಧ ಪಾರ್ಟ್ ತೊಗೊಂಡಿದ್ದೀನಿ. ಇವಾಗ ನನಗೆ ಮಾಡ್ಕೊಳ್ತೀನಿ, ಇನ್ನೊಂದು ಪಾರ್ಟ್ ಹಸ್ಬೆಂಡ್ ಬಂದಮೇಲೆ ಅವರಿಗೆ ಮಾಡ್ಕೊಡೋಕ್ಕೆ ಅಂತ ಅಷ್ಟೇ. ಸೊ ಹಾಗೆಯೇ ಏನು ಇವಳು ಅಕ್ಕಿ ರೊಟ್ಟಿ ರೆಸಿಪಿ ಎಲ್ಲ ಶೇರ್ ಮಾಡ್ತಾ ಇದ್ದಾಳೆ ಬ್ಲಾಗಲ್ಲಿ ಅಂತ ಅನ್ಕೋಬೇಡಿ ಗೈಸ್. ಸೊ because ಎಲ್ರಿಗೂ ಎಲ್ಲದೂ ಕೂಡ ಬರುತ್ತೆ ಅಂತಲೂ ಅಲ್ಲ. ಹಾಗೆ ನಾವು ವ್ಲಾಗರ್ಸ್ ಅಂತ ಅಂದ ತಕ್ಷಣ ಅದು ಡೈಲಿ ಲೈಫ್ ಅಪ್ಡೇಟ್ಸನ್ನು ನಾವು ಬ್ಲಾಗಲ್ಲಿ ಶೇರ್ ಮಾಡೋದು. ಹಾಗಾಗಿ ನಾನು ಇವತ್ತು ಡಿನ್ನರ್ಗೆ ಮಾಡಿದ್ದೆ ಅಲ್ವಾ, ಸೊ ಜಸ್ಟ್ ಹಾಗೇ ಹೇಳಿದೆ ಅಷ್ಟೇ. ಸೊ ಇವಾಗ ಇಲ್ಲಿ ರೊಟ್ಟಿ ಮಾಡೋದಕ್ಕೆ ಕೂಡ ನಾನು ಒಂದು 4 ಉಂಡೆನ ಮಾಡಿಟ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡಿಟ್ಕೊಂಡ್ರೆ ಈಸಿ ಅಲ್ವಾ ನಮಗಿನ್ನೂ. ಹಾಗಾಗಿ ಸೊ 4 ತೊಗೊಂಡಿದ್ದೀನಿ. 4 ಅಲ್ಲ, ನಾನು 2 ತಿನ್ನೋದು, ಬಟ್ ಇರಲಿ ಇದರಲ್ಲಿ 4 ಬಂತಲ್ಲ ಅಂತ ಮಾಡಿಟ್ಕೊಂಡೆ ಅಷ್ಟೇ. ಸೊ ಇವಾಗ ಇದನ್ನು ನಾನು ಒಸ್ತ್ಬಿಟ್ಟು ಹಂಚಲ್ಲಿ ಹಾಗೆಯೇ ಬೇಯಿಸ್ಕೊಳ್ತಾನೆ ಇನ್ನೊಂದನ್ನು ಹಸಿತೀನಿ. ಕೆಲವೊಬ್ಬೊಬ್ಬರು ಫಸ್ಟು ಚಪಾತಿ ಥರ ಲಟ್ಸಿ ಇಟ್ಕೊಂಡು ಇನ್ನೊಂದನ್ನು ತಗೋತಾರೆ. ಆ ರೀತಿ ಮಾಡಿದ್ರೆ ನಿಮ್ಗೆ ಏನಾಗ್ಬಿಡುತ್ತೆ ಅಂದರೆ ಅದು ಅಂಟೋ ಚಾನ್ಸಸ್ ಇರುತ್ತೆ. ಹಾಗೆ ನಾವು ಚಪಾತಿ ಥರ ರೊಟ್ಟಿನ ಆ ರೀತಿ ಲಟ್ಸಿ ಇಟ್ಕೋಬಾರ್ದು. ಹಾಗಾಗಿ ಸೊ ನೋಡ್ತಾ ಇದ್ದೀರಲ್ವ, ನಾನು ಈ ರೀತಿ ಕಾರ್ನರ್ಸ್ನ ಯಾಕೆ ಈ ರೀತಿ ಮಾಡ್ತೀನಿ ಅಂದರೆ ಯೂಶಲಿ ಮನೆಗಳಲ್ಲಿ ಅಮ್ಮರು ಕೂಡ ಹೀಗೆ ಮಾಡ್ತಾರೆ ನಮ್ಮ ಮನೇಲಿ. ಆಗ ಕಾರ್ನರ್ಸು ಕಿತ್ತೋಗೋದಿಲ್ಲ, ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಸೊ ಇವಾಗ ಹಿಟ್ಟನ್ನು ಹಾಕ್ಕೊಂಡು ಕೂಡ ನಾನು ಚೆನ್ನಾಗಿ ರೊಟ್ಟಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೊ ಎಷ್ಟು ತೆಳುಗಾಗುತ್ತೋ ಅಷ್ಟು ತೆಳುಗೆ ಲಟ್ಟಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ನನಗೆ 100% ಬರುತ್ತೆ, ತುಂಬ ತೆಳುಗೆ ಮಾಡ್ತೀನಿ ಅಂತ ನಾನು ಖಂಡಿತವಾಗ್ಲೂ ಹೇಳೋದಿಲ್ಲ. ಸೊ ಅಟ್ಲೀಸ್ಟ್ ಒಂದು 90% ಸ್ವಲ್ಪ ತೆಳ್ಳಗೆ ಮಾಡ್ತೀನಿ. ನಾನು ಸ್ಟಾರ್ಟಿಂಗಲ್ಲಿ ರೊಟ್ಟಿ ಮಾಡುವಾಗೆಲ್ಲ ತುಂಬಾ ದಪ್ಪ ಮಾಡ್ತಾಯಿದ್ದೆ. ಮನೇಲಿ ಅಮ್ಮವ್ರು ಮಾಡೋ ಒಂದು ಮೀನ್ಸ್ ನಾನು ಮನೇಲಿ ಮಾಡೋ ಒಂದು ರೊಟ್ಟಿ ದಪ್ಪ ಬಂದುಬಿಟ್ಟು ಅಮ್ಮವರು ಮನೇಲಿ <laughs> ಮಾಡೋ 5 ರೊಟ್ಟಿನ ಸೇರಿಸ್ಬೇಕಿತ್ತು, ಅಷ್ಟು ದಪ್ಪ ಇರ್ತಾಯಿತ್ತು. ಹಾಗೆ ಮಾಡ್ತಾಯಿದ್ದೆ. But perfection makes man perfect ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ ಮಾಡ್ತಾ ಮಾಡ್ತಾ ನಾವು ಕೂಡ ಸ್ವಲ್ಪ ಮಟ್ಟಿಗೆ ಪರ್ಫೆಕ್ಟ್ ಆಗ್ತೀವಿ. ಸೊ ಇವಾಗ ಸ್ವಲ್ಪ ನೀರನ್ನು ಹಚ್ಕೊಂಡು ಬೇಯಿಸ್ತಾ ಇದ್ದೀನಿ. ಸೊ ನಂತರ ಇನ್ನೊಂದು ಸೈಡು ಕೂಡ ಬೇಯಿಸ್ಕೊಂಡ್ರೆ ಇಲ್ಲಿ ಅಕ್ಕಿ ರೊಟ್ಟಿ ರೆಡಿಯಾಗಿ ಹೋಗ್ಬಿಡುತ್ತೆ. ಸೊ ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಕಾಯಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ಹಾಗೆ ಇಲ್ಲಿ ಒಂದು ಟಿಪ್ಪನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಗಾಯ್ಸ್. ಸೊ ಯಾರೆಲ್ಲ ಕಾಯಿ ಚಟ್ನಿ ಇಷ್ಟ ಆದರೆ ಅದು ಗ್ಯಾಸ್ಟ್ರಿಕ್ ಆಗ್ತಾಯಿದೆ ನನಗೆ ಅಂತ ತಿಂತಾ ಇಲ್ಲ, ಅವರು ಈ ಮೆಥಡನ್ನು ಯೂಸ್ ಮಾಡಿ. ಏನಂದರೆ ನೀವು ಮಾಡುವಂತಹ ಕಾಯಿ ಚಟ್ನಿಗೆ ಹಸಿಮೆಣ್ಸಿನ್ಕಾಯಿನ ಹಾಕ್ತೀರ ಅಲ್ವಾ, ಅದನ್ನು ಡೈರೆಕ್ಟಾಗಿ ಖಂಡಿತ ಹಾಕೋಕ್ಕೆ ಹೋಗಬೇಡಿ. ಸೊ ಈ ರೀತಿಯಾಗಿ ಸ್ವಲ್ಪ ಸುಟ್ಕೋಬೇಕಾಗುತ್ತೆ ನೀವು ಅದನ್ನು. ನಾನಿಲ್ಲಿ ಹಂಚಲ್ಲಿ ರೊಟ್ಟಿ ಮಾಡಿದ್ದೆ ಅಲ್ವಾ, ಸೊ ಅದೇ ಹಂಚಲ್ಲಿ ನಾನು ಸುಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಈವನ್ ಕಡಲೆ ಬೀಜನೂ ಅಷ್ಟೇ, ನೀವು ಡೈರೆಕ್ಟಾಗಿ ಹಾಕೋಕೆ ಹೋಗಬೇಡಿ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಸಮ್ ಟೈಮು ಕಾಯಿ ಚಟ್ನಿಲಿ ತಿಂದಾಗ ನಮಗೆ ಎದೆ ಉರಿ ಬರುವಂತಹ ಚಾನ್ಸಸ್ ಇರುತ್ತೆ ಸುಮಾರು ಜನಕ್ಕೆ. ಅದರಲ್ಲೂ ಇವಾಗ ಸಮ್ಮರ್ ಬೇರೆ ಅಲ್ವಾ, ಸೊ ಇನ್ನು ಗ್ಯಾಸ್ಟ್ರಿಕ್ಕು ಅಥವಾ ಈ ರೀತಿಯಾಗಿ ಆಗುವಂತಹ ಇಶ್ಯೂಸು ಸ್ವಲ್ಪ ಜಾಸ್ತಿ ಈ ಸೀಸನಲ್ಲಿ ಅಂತಲೇ ಹೇಳ್ಬೋದು. ಹಾಗಾಗಿ ಈ ರೀತಿಯಾಗಿ ನೀವು ಸ್ವಲ್ಪ ಸುಟ್ಕೊಂಡು ಮಾಡಿದರೆ ನಿಮಗೆ ಗ್ಯಾಸ್ಟ್ರಿಕ್ ಆಗುವಂತಹ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗೆ ಎದೆ ಉರಿ ಬರೋ ಕೂಡ ಚಾನ್ಸಸ್ಸು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಹಾಗಾಗಿ ಡೈರೆಕ್ಟಾಗಿ ಹಾಕೋದ್ಕಿಂತ ಈ ರೀತಿಯಾಗಿ ಸುಟ್ಕೊಂಡ್ರೆ ತುಂಬಾ ಟೇಸ್ಟು ಕೂಡ ಇವನ್ ಚೆನ್ನಾಗಿರುತ್ತೆ. ನೀವು ಹಾಗೆ ಹಸಿ ಹಾಕೋದ್ಕಿಂತ ಈ ರೀತಿ ಸುಟ್ಕೊಂಡು ಮಾಡಿನೇ ನೋಡಿ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿರುತ್ತೆ ಅಂತಲೇ ಹೇಳ್ಬೋದು. ಸೊ ಈವನ್ ಕಾಯಿ ಚಟ್ನಿ ರೆಸಿಪಿ ಎಲ್ಲರ ಮನೇಲೂ ಮಾಡ್ತೀರಲ್ವ, ಹಾಗೆಯೇ ನಾನು ಕೂಡ ಮಾಡೋದು. ಬಟ್ ಇದೊಂದು ಟಿಪ್ ಇರಲಿ ಅಂತ ಹೇಳಿ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದಾಯಿತು. ಸೊ ಹಾಗೆಯೇ ಡಿನ್ನರಿಗೆ ನೀವು ನೋಡಿದಾಗೆ ಅಕ್ಕಿ ರೊಟ್ಟಿ, ಕಾಯಿ ಚಟ್ನಿ ಜೊತೆಯಲ್ಲಿ ಸ್ವಲ್ಪ ಸಲಾಡ್, ಹಾಗೆ ಮಜ್ಜಿಗೆ ಪ್ರತಿಯೊಂದನ್ನು ಕೂಡ ತುಂಬಾ ಟೇಸ್ಟಿಯಾಗಿತ್ತು. ಸೊ ಹಾಗೆ ಮಜ್ಜಿಗೆಗೆ ನಾನು digestion ಪೌಡರನ್ನು ಕೂಡ ಮಿಕ್ಸ್ ಮಾಡಿ ತೊಗೊಂಡಿದ್ದೆ. ಹಾಗಾಗಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ಹಾಗೆ ಇನ್ನು ತುಂಬ ಜನ ಹೇಳೋದೇನೆಂದರೆ ಕಾಯಿ ಚಟ್ನಿನ ಮಾಡುವಾಗ ನಮಗೆ ಸಮ್ಟೈಮ್ ಕಾಯಿ ಚಟ್ನಿ ಬೇಗನೆ ಹುಳಿಯಾಗೋಗ್ಬಿಡುತ್ತೆ, ಬೆಳಗ್ಗೆ ಮಾಡಿಟ್ಟು 1 ಅವರ್ಗೆ ಹುಳಿ ಆಗಿಬಿಟ್ಟಿರುತ್ತೆ, ಅಥವಾ ನಮಗೆ ಸ್ವಲ್ಪ ತಿನ್ನುವಾಗ ತುಂಬಾ ಎದೆ ಉರಿ ಅಂತ ಅನ್ನಿಸ್ತಾ ಇರುತ್ತೆ ಅಂತ. ಅದ್ರ ಜೊತೆಯಲ್ಲಿ ಸ್ವಲ್ಪ ಒಂದು ಎಷ್ಟು ಅಂದರೆ ತುಂಬಾ ಚಿಕ್ಕದು ಒಂದು ತುಂಡಷ್ಟು ನೀವು ಹುಣಸೆಹಣ್ಣನ್ನು ಹಾಕ್ಕೊಳ್ಳಿ. ಸೊ ಅದು ಕೂಡ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಸ್ವಲ್ಪ ಹುಳಿ ಥರ ಬಂದಂಗೆ ಆಗುತ್ತೆ ಅಲ್ವಾ. ಸೊ ಬೇಗ ಹುಳಿ ಕೂಡ ಆಗಿರೋದಿಲ್ಲ ಅದು, ಹಾಗೆ ಟೇಸ್ಟ್ ವೈಸ್ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇದೇ ರೀತಿ ಅಡುಗೆ ಕೆಲಸಗಳನ್ನೆಲ್ಲನೂ ಮುಗಿಸಿದ ಮೇಲೆ ನಾನು ಸ್ವಲ್ಪ ಕಿಚನ್ ಕೂಡ ಕ್ಲೀನ್ ಮಾಡ್ಕೊಳ್ತೀನಿ. ಆದಷ್ಟು 7:30 ಒಳಗಡೆನೇ ಕೆಲಸಗಳನ್ನು ಮುಗಿಸ್ಕೊಳ್ತೀನಿ ಗೈಸ್. ಏನಕ್ಕಂದರೆ ನಾನು ಕೆಲಸ ಬೇಗ ಮುಗಿಸ್ಬೇಕಂತ ನಾನು ಟ್ರೈ ಮಾಡೋದು. ನನಗೆ ಎಕ್ಸ್ಟ್ರಾ ಕೆಲಸಗಳು ಇದೆ, ನಿಮಗೆ ಗೊತ್ತಿರ್ಬೋದು. ನಾನು ಪ್ರೊಫೆಷ್ನಲಿ ಕೂಡ ಲೆಕ್ಚರರ್ ಇದ್ದೀನಿ. ಅದ್ರ ಜೊತೆಯಲ್ಲಿ ನನ್ನ ಒಂದು ಎಕ್ಸ್ಟ್ರಾ ಪ್ರೊಫೆಷನ್ ಅಂತ ನಾನು ಯೂಟ್ಯೂಬನ್ನು ಕೂಡ ತೊಗೊಂಡಿದ್ದೀನಿ. ಸೊ ಅದ್ರ ಜೊತೆ ಇವಾಗ ಎಕ್ಸ್ಟ್ರಾ ಆಡೋನ್ ಅಂತ ಆಗಿರೋದು ಬಂದು ಆರಿ ವರ್ಕ್. ಸೊ ಆರಿ ವರ್ಕ್ ಅಂತೂ ನನಗೆ ಕಲಿಬೇಕಂತ ಮುಂಚೆಯಿಂದನೂ ಇಷ್ಟ ಆಯಿತು. ಸೊ ಇವಾಗ ಅದಕ್ಕೆ ಟೈಮ್ ಕೂಡ ಬಂದಿದ್ದರಿಂದ ಅದನ್ನು ಕೂಡ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಸೊ ಬಟ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಪರವಾಗಿಲ್ಲ, ನನಗೂ ಕೂಡ ಕೆಲವೊಂದು ಡಿಸೈನ್ಸನ್ನು ಎಲ್ಲ ಮಾಡೋಕ್ಕೆ ಬರ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಕೂಡ ನಾನು ಏನೆಲ್ಲ ಡಿಸೈನ್ಸನ್ನು ಪರ್ಫೆಕ್ಟಾಗಿ ಕಲ್ತಿದ್ದೀನಿ, ಎಷ್ಟು ಮಟ್ಟಿಗೆ ನನ್ನ ಆರಿ ವರ್ಕ್ ಮುಂದುವರಿತಾ ಇದೆ ಅನ್ನೋದನ್ನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಹಾಗೆ ಇತ್ತೀಚೆಗೆ ತುಂಬ ಜನ ಮಿನಿ ವ್ಲಾಗ್ಸನ್ನು ಕೂಡ ಇಷ್ಟಪಡ್ತಾ ಇದ್ದೀರಾ, ಹಾಗಾಗಿ ಆದಷ್ಟು ಅಪ್ಡೇಟ್ಸ್ಗಳನ್ನು ಮಿನಿ ವ್ಲಾಗ್ಸಲ್ಲೂ ಕೂಡ ಕೊಡ್ತಾ ಇರ್ತೀನಿ. ಸೊ ಮಿಸ್ ಮಾಡದೆ ವೀಡಿಯೋಸನ್ನು ನೋಡೋದನ್ನು ಮರಿಬೇಡಿ ಸ್ನೇಹಿತರೆ, ಓಕೆನಾ? ಸೊ ಹಾಗೆ ನೋಡ್ತಾ ಇದ್ದೀರಲ್ವ, ಮಜ್ಜಿಗೆ ಕೂಡ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಕಾಲು ಭಾಗದಷ್ಟು ನಾನು digestion ಪೌಡರನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೆ. ಸೊ ಹಾಗೆ ಕೆಲಸ ಎಲ್ಲ ಮುಗಿಸಿ ಅಡುಗೆ ಮನೆ ಕೂಡ ಕ್ಲೀನ್ ಮಾಡಿದ್ದಾಯಿತು, ಬೇರೆ ಏನೂ ಕೆಲಸಗಳಿರಲಿಲ್ಲ. ಹಾಗಾಗಿ ನನ್ನ ಆರಿ ವರ್ಕ್ ಕಡೆ ಗಮನ ಕೊಡೋಣ ಅಂತ ಬಂದೆ. ಆದಷ್ಟು ಮೊಬೈಲ್ ನೋಡ್ತಾ ಸುಮ್ಮನೆ ಟೈಮ್ ಸ್ಪೆಂಡ್ ಮಾಡೋದ್ರ ಬದಲು ನಮ್ಮ ಎಕ್ಸ್ಟ್ರಾ ಪ್ಯಾಷನ್ ಅಂತ ಏನಿರುತ್ತೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ನನಗನ್ಸುತ್ತೆ ಸ್ನೇಹಿತರೆ. ಯಾಕಂದರೆ ಮೊಬೈಲ್ ನೋಡೋದು ತುಂಬಾ ಒಳ್ಳೆಯದೇನಲ್ಲ ಅಲ್ವಾ. ಸೊ ನಮಗೆ ಟೈಮ್ ಪಾಸ್ ಮಾಡ್ಬೋದು, ನಾಲೆಡ್ಜ್ ಬರುತ್ತೆ, ಎಷ್ಟು ಮಟ್ಟಿಗೆ ಬೇಕೋ ಅಷ್ಟು ಯೂಸ್ ಮಾಡಿದರೆ ಸಾಕು. ಸೊ ಅದಕ್ಕೋಸ್ಕರ ಕೆಲಸಗಳನ್ನು ಬಿಟ್ಟು ಅದನ್ನು ಯೂಸ್ ಮಾಡ್ತಾ ಕೂರೋದು ಎಷ್ಟು ಸರಿ ಹೇಳಿ ಅಲ್ವಾ. ಹಾಗಾಗಿ ಸೊ ನಾನು ಕೂಡ ಇವತ್ತು ಆರಿ ವರ್ಕನ್ನು ಪ್ರಾಕ್ಟೀಸ್ ಮಾಡೋಣ ಅಂತ ಬಂದೆ. ಈವನ್ ಸಮ್ ಟೈಮ್ ನನಗೂ ಕೂಡ ಅಡುಗೆ ಕೆಲಸಗಳು ಲೇಟ್ ಆದಾಗ ನಾನು ಕೂಡ ಈ ಒಂದು ಆರಿ ವರ್ಕ್ ಪ್ರಾಕ್ಟೀಸನ್ನು ಮಾಡೋಕ್ಕಾಗಲ್ಲ. ಸಮ್ ಟೈಮ್ ಹೇಗಾಗುತ್ತೆ ಅಂದರೆ ಎಷ್ಟೇ ಪ್ಲ್ಯಾನ್ ಮಾಡಿದರೂ ಕೂಡ ಕೆಲವೊಂದು ಕೆಲಸಗಳು ತುಂಬಾ ಲೇಟ್ ಆಗಿಬಿಡುತ್ತೆ. ಅವತ್ತಿನ ದಿನ ನಾನು ಸ್ಕಿಪ್ ಮಾಡಿಬಿಡ್ತೀನಿ, ಮಾಡಲ್ಲ. ಸೊ ಬಟ್ ಆದರೂ ನೆಕ್ಸ್ಟ್ ಡೇ ಆದಷ್ಟು ಕೆಲಸ ಬೇಗ ಮಾಡಬೇಕು ಅಂತ ಹೇಳಿ ಪ್ರಾಕ್ಟೀಸ್ ಮಾಡಿಕೊಂಡು ಮತ್ತೆ ನಾನು ಆ ಒಂದು ಕೆಲಸಕ್ಕೆ ಕೈ ಹಾಕ್ತೀನಿ. ನನಗೆ ಹೇಗಾಗ್ಬಿಡುತ್ತೆ ಅಂದರೆ ಇವಾಗ ನಾನು ಸದ್ಯಕ್ಕೆ ಜಸ್ಟಿನ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿರೋದಲ್ವ, ಹಾಗಾಗಿ ಒಂದು 3-4 ಡೇಸ್ ಗ್ಯಾಪ್ ಆಗಿಬಿಟ್ರೆ ಸಾಕು. ನನಗೆ ಏನೋ ಒಂದು ಬೇಸಿಕ್ ಚೈನ್ ಸ್ಟಿಚ್ಚೇ ಮೇಯ್ನ್ ಆ್ಯಕ್ಚುಲಿ ಆರಿಯಲ್ಲಿ. ಸೊ ಅದನ್ನು ನಾನು ತುಂಬ ಚೆನ್ನಾಗಿ ಕಲ್ತಿದ್ದೀನಿ. ಬಟ್ 3-4 ಡೇಸ್ ಗ್ಯಾಪ್ ಆದಾಗ ಅದು ಮಧ್ಯ ಮಧ್ಯೆ ಕರೆಕ್ಟಾಗಿ ಬರ್ತಾ ಇರಲ್ಲ, ಅಥವಾ ಎಲ್ಲೋ ಕಿತ್ತೋಗೋದು ಈ ರೀತಿ ಎಲ್ಲನೂ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಆದಷ್ಟು ಕೂಡ ಟ್ರೈ ಮಾಡ್ತೀನಿ, ಅಂದರೆ ಜಾಸ್ತಿ ಗ್ಯಾಪ್ ಕೊಡಬಾರ್ದು ಕಲಿಯುವಾಗ ಅಂತ ಹೇಳಿ. ಸೊ ಕೆಲವೊಂದಷ್ಟು ಚಿಕ್ಕ ಪುಟ್ಟ ಡಿಸೈನ್ಸನ್ನು ನಾನು ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದೀನಿ. ನೀವಲ್ಲಿ ಸೈಡಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಸ್ಟೋನಲ್ಲೆಲ್ಲ ನಾನು ಡಿಸೈನ್ ಮಾಡಿರೋದು. ಹಾಗೆ ಇಲ್ಲಿ ವಿ ಶೇಪಲ್ಲಿದೆ ನೋಡಿ, ಅದು ಆ್ಯಕ್ಚುಲಿ ಹಾರ್ಟ್ ಶೇಪ್ ಮಾಡೋಕ್ಕೆ ಹೋಗಿದೆ, ಬಟ್ ಅದು ಫುಲ್ ಹಾರ್ಟ್ ಬರ್ದಿಲ್ಲ, ವಿ ಶೇಪಿಗೆ ನಾನು ಸ್ಟಾಪ್ ಮಾಡಿದ್ದೀನಿ. ಸೊ ಈ ರೀತಿಯಾಗಿ ಕೆಲವೊಂದಷ್ಟು ಓನ್ ಡಿಸೈನ್ಸನ್ನು ನಾನೇ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೋಡ್ತಾ ಇರ್ಬೋದು, ಆ ಸೈಡ್ ಕೂತ್ಕೊಂಡೆ, ಬಟ್ ಕ್ಯಾಮ್ರಾದಲ್ಲಿ ಕ್ಲಾರಿಟಿ ಸರಿಯಾಗಿ ಬರ್ತಾ ಇರಲಿಲ್ಲ ಅಂತ ಮತ್ತೆ ಬಂದು ಪೊಸಿಷನ್ ಚೇಂಜ್ ಮಾಡಿದ್ದಾಯಿತು. ಸೊ ಇವಾಗ ನಿಮಗೂ ಕೂಡ ಕಾಣಿಸ್ತಾ ಇರ್ಬೋದು, ನಾನು ಒಂದು ಕೈಯಲ್ಲಿ ನೀಡಲ್ ಚುಚ್ಚುತ್ತಾ ಇದ್ದೀನಿ, ಕೆಳಗಡೆ ಇನ್ನೊಂದು ಕೈಯಲ್ಲಿ ದಾರನ ಕೊಡ್ತಾ ಇದ್ದೀನಿ ನೀಡಲ್ಲಿಗೆ. ಸೊ ಈ ರೀತಿಯಾಗಿ ಇರುತ್ತೆ ಗೈಸ್.
ಯಾರಿಗೆ ಆರಿ ಬಗ್ಗೆ ಐಡಿಯಾಸ್ ಇರುತ್ತೆ, ಆರಿ ವರ್ಕ್ ಗೊತ್ತಿರುತ್ತೆ, ಅವರಿಗೆ ಅರ್ಥ ಆಗ್ತಾ ಇರುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ. ಅದರ್ವೈಸ್ ಇವಳು ಏನು ಹೇಳ್ತಾ ಇದ್ದಪ್ಪ, ಏನೋ ಚುಚ್ಚುತ್ತಾ ಇದ್ದಾಳೆ, ಎಳಿತಾ ಇದ್ದಾಳೆ ಅನ್ನೋ ಥರ ಆಗ್ಬಿಡುತ್ತೆ. ಸೊ ಖಂಡಿತವಾಗ್ಲೂ ನನಗೂ ತುಂಬ ಆಸೆ ಇದೆ ಸದ್ಯದಲ್ಲೇ ನಾನು ಕೂಡ ಯೂಟ್ಯೂಬ್ಗೆ ಒಂದು ವೀಡಿಯೋನ ಮಾಡಬೇಕು ಆರಿ ವರ್ಕ್ ಮಾಡಿರೋದನ್ನು ಅಂತ ಹೇಳಿ. ಬಟ್ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಒಂದು ಹೋಲ್ಡ್ ಬ್ಲೌಸ್ಗೆ ಈ ರೀತಿ ಸ್ಟೋನು ಮತ್ತು ಬೀಡ್ಸ್ ವರ್ಕನ್ನು ಮಾಡ್ಕೊಳ್ಳೋಕ್ಕೆ ಅಂತ ಟ್ರೈ ಮಾಡಿದೆ. ಬಟ್ ಅದು ತುಂಬ ಪರ್ಫೆಕ್ಟಾಗೇನು ಬರಲಿಲ್ಲ. ಬಟ್ ಅಟ್ಲೀಸ್ಟ್ ಓಕೆ, ಇಷ್ಟಾದರೂ ಬಂದಿದೆಯಲ್ಲ, ಇದನ್ನೇ ನಾನು ಪೂರ್ತಿ ಬ್ಲೌಸ್ ಕೂಡ ಮಾಡ್ಬೋದು. ಸಿಂಪಲ್ಲಾಗಿ ನಮ್ಮ ಬ್ಲೌಸನ್ನ ನಾವೇ ವರ್ಕ್ ಮಾಡ್ಕೋಬೋದು ಅಂತ ಹೇಳಿ ಅಟ್ಲೀಸ್ಟ್ ಒಂದು 50% ಆದರೂ ನನಗೆ ಕಾನ್ಫಿಡೆನ್ಸ್ ಬಂದಿದೆ ಅಂತಲೇ ಹೇಳ್ಬೋದು. ಬಟ್ ಎನಿವೇ ಫ್ರೆಂಡ್ಸ್, ಖಂಡಿತ ಸದ್ಯದಲ್ಲೇ ಏನಾದರೂ ಒಂದು ಡಿಸೈನನ್ನು ಮಾಡಿ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ತೀನಿ. ನನಗೂ ತುಂಬ ಆಸೆ ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗಾಯ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.